ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ರುಟೀನು ಹೇಗೆಲ್ಲ ಹೋಗುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಾರ್ನಿಂಗ್ ಎದ್ದು ನಾನು ಮನೆ ಕೆಲಸ ಆ್ಯಸ್ ಯೂಶ್ವಲ್ ಹೊಸಲು ಪೂಜೆ ಮಾಡ್ತಾಯಿದ್ದೀನಿ. ಹೊಸಲಿಗೆ ಅರಿಶಿನ, ಕುಂಕುಮ, ರಂಗೋಲಿ ಇದೆಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಕಿಚನ್ ಕಡೆ ಹೋಗ್ತೀನಿ ತಿಂಡಿ ಅಡುಗೆ ಕೆಲಸ ಮಾಡೋದಕ್ಕೆ. ಯಾರೆಲ್ಲ ಚಾನಲ್ನ ಮೊದಲನೇ ಸಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡಿ. ನಾನಿಲ್ಲಿ ಹೊಸಲಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕ್ತಿದ್ದೀನಿ. ಹೊಸಲಿಗೆ ಮತ್ತು ತುಳಸಿ ಗಿಡಕ್ಕೆ ಮಾತ್ರ ನಾನು ಪೂಜೆ ಮಾಡ್ತೀನಿ. ಬಾಗಿಲಿಗೆ ರಂಗೋಲಿ ಎಲ್ಲ ಬಿಡಿಸಲ್ಲ, ಯಾಕಂದರೆ ನಾನು ಕೂತಿದ್ದೀನಲ್ಲ ಅಷ್ಟೇ ಅಲ್ಲಿ ಜಾಗ ಇರೋದು, ಮಕ್ಕಳೆಲ್ಲ ಓಡಾಡ್ತಾರೆ ಅಂಥೇಳಿ ನಾನು ರಂಗೋಲಿ ಹಾಕಲ್ಲ. ಅದರಲ್ಲೂ ಈಗ ಆಷಾಢ ಗಾಳಿ ಅಲ್ವಾ, ತುಂಬಾ ಗಾಳಿ ಬೀಸುತ್ತೆ. ಬಾಗಿಲಿಗೆಲ್ಲ ಹೊಸ್ಲಿಗೆ ಹಾಕಿರೋ ರಂಗೋಲಿ ಕೂಡ ನಿಲ್ಲಲ್ಲ, ಸ್ವಲ್ಪ ಹೊತ್ತಿಗೆ ಗಾಳಿಗೆಲ್ಲ ಹೊರಟೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಬಾಗಿಲಿಗೂ ಕೂಡ ರಂಗೋಲಿ ಹಾಕಲ್ಲ, ಬರೀ ಹೊಸ್ಲಿಗೆ ಮಾತ್ರ ರಂಗೋಲಿ ಹಾಕಿರ್ತೀನಿ. ಬನ್ನಿ, ಇವತ್ತಿನ ರುಟೀನು ಹೇಗೆಲ್ಲ ಹೋಗುತ್ತೆ ಅಂತ ಒಂದ್ಸಲಿ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇವತ್ತು ನಾಷ್ಟಕ್ಕಂತ ಹೇಳಿ ನಾನು ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಅಂದರೆ ಕೆಲಸ ಜಾಸ್ತಿ ಇರುತ್ತೆ. ಇವತ್ತು ಇದರಲ್ಲಿ ಪುಟ್ಟ ಇಡ್ಲಿ ಮಾಡಲ್ಲ. ಇದು ಮಾಡಬೇಕಂದ್ರೆ ಟೈಮ್ ಭಾಳ ಬೇಕು, ಆಟ ಆಡ್ದಂಗೆ ಆಗುತ್ತೆ ಇದರಲ್ಲಿ. ಹಾಗಾಗಿ ನಾನು ಇವತ್ತು ಬರೀ ದೊಡ್ಡ ಪ್ಲೇಟಲ್ಲಿ ಅಷ್ಟೇ ಇಡ್ಲಿ ಮಾಡ್ತಿದ್ದೀನಿ. ಹಾಂ ಹಾಂ. ಗಾನು ವಸಿಷ್ಠ, ಈ ಬಾದಾಮಿ ನೆನ್ಸಿದ್ದಿತ್ತಲ್ಲ, ತಗೋಬರ್ತೀನಿ. ಹಾಂ, ದೊಡ್ಡ ಹಾಂ ಶಾರ್ಪ್ ಆಗುತ್ತೆ ಮೈಂಡ್.
ಅದು ಕ್ವಾಲಿಟಿನ.
ಗುಡ್ ಗುಡ್ ಬಾಯ್ ಅಕ್ಕಿ. ಚೆಂಡು ಹೋಯ್ತು. ಡೈಲಿ ಎರಡು ತಿನ್ನಬೇಕು.
ಫ್ರೆಂಡ್ಸ್, ಇಡ್ಲಿಗೆ ಸಾಂಬಾರಿಗೆ ಅಂತ ಹೇಳಿ ಅಲ್ಲಿ ಬೇಳೆನೂ ಬೇಯಿಸಿಟ್ಕೊಂಡಿದ್ದೀನಿ. ಇದು ಬೇಳೆ ಟೊಮ್ಯಾಟೊ ಇದೆ. ಇದನ್ನು ಈಗ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡಬೇಕು. ಚಟ್ನಿಗೂ ರೆಡಿ ಇದೆ. ಇಡ್ಲಿ ಹಿಟ್ಟು ಒಂದೇ ಪಾತ್ರೆಯಲ್ಲಿ ಹಾಕಿಟ್ಟರೆ ಉಕ್ಕಿ ಚೆಲ್ಲತ್ತಂಥೇಳಿ ಇದರಲ್ಲಿ ಒಂದು ಸ್ವಲ್ಪ ಹಾಕಿಟ್ಟೆ, ಮತ್ತು ಇದರಲ್ಲಿ ಒಂದು ಸ್ವಲ್ಪ ಹಾಕಿಟ್ಟಿದ್ದೆ. ಫಸ್ಟ್ ಕಡಿಮೆ ಇದ್ದಿದ್ದನ್ನು ಖಾಲಿ ಮಾಡ್ತೀನಿ. ಒಂದೊಂದ್ಸಲಿ ಜಾಸ್ತಿ ಉಕ್ಕಿರಲ್ಲ, ಒಂದೊಂದ್ಸಲಿ ಉಕ್ಕೆಲ್ಲ ಚೆಲ್ಬಿಟ್ಟಿರುತ್ತೆ. ಎರಡೆರಡು ಕೆಲಸ ಆಗುತ್ತೆ ಬೆಳಗ್ಗೆದ್ದು. ಇಡ್ಲಿ ಮಾಡಿದಾಗ ಭಾಳ ಕೆಲಸ ಇರುತ್ತೆ ನೋಡಿರಿ. ಇಡ್ಲಿಗೆ ಸಾಂಬಾರು ಮಾಡಬೇಕು, ಚಟ್ನಿ ಮಾಡಬೇಕು, ಮತ್ತು ಇದಕ್ಕೆ ಪಾತ್ರೆಗಳು ಜಾಸ್ತಿ ಆಗ್ತವೆ ತೊಳೆಯೋದಕ್ಕೆ. ಇಡ್ಲಿ ಮಾಡಿದ್ರೆ ಒಂದು ಹಬ್ಬ ಮಾಡ್ದಂಗೆ ಆ ಥರ. ಈ ದೋಸೆ ಪಡ್ಡಿಗೆಲ್ಲ ಅಷ್ಟೊಂದು ಬರೋಂಗಿಲ್ಲ ಕೆಲಸ, ಇಡ್ಲಿ ಮಾತ್ರ ಜಾಸ್ತಿ ಕೆಲಸ ಬರುತ್ತೆ. ಚಟ್ನಿಗೆ ನಮ್ಮ ಮನೆಯವ್ರ ಕಾಯಿನ ಪೀಸ್ ಮಾಡಿ ಕೊಟ್ಟವ್ರೆ. ಈಗ ಚಟ್ನಿ ಮಾಡಿ ಇದೇ ಜಾರಲ್ಲಿ ಸಾಂಬಾರಿಗೆ ಹಾಕ್ಕೊಳ್ತೀನಿ.
ಕೊಡಪ್ಪ ಎಲ್ಲಾರು ಇಟ್ಟಾಕ್ತಿರ್ಕು.
ಇರಲಿ, ಪರವಾಗಿಲ್ಲ, ಕೇಳಿಸುತ್ತೆ.
ನೋಡಬೇಕು.
ಫ್ರೆಂಡ್ಸ್, ಅವನು ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ನಮಸ್ಕಾರ ಮಾಡ್ತಾನೆ.
ನಮೋ ನಿಂತನಂ ನಮೋ ಸಿದ್ಧನಂ
ಫೋನ್ ಹಿಂಗೆ ತಿರುಗಿಸಿಡು, ನನ್ನ ತೋರಿಸು ಅಂತ ಹೇಳ್ತಾನೆ.
ನಮೋ ಸಿದ್ಧನಂ ನಮ ಅರಣಂ ನಮ ಜನಂ ನಮ ನಮ ಲವಶಾಸನ ಆಶೀರ್ವಾದ ಕೊಡಪ್ಪ, ಎಲ್ಲರಿಗೂ ಒಳ್ಳೇದು ಬಿಡಪ್ಪ. ಅಲ್ಲದೆ
ಬೇಕಿಲ್ಲ, ನೀರು ಜಾಸ್ತಿ.
ನೋಡ್ಕೊಂಡು ಹೋಗು. ಏ.
ಅವನೇ ಕೂತ್ಕೊಂಡು ನನಗೆ ಹೇಳ್ತಾರೆ. ಸಾಕ?
ಚಟ್ನಿ ಹಾಕ್ಕೊಂಡಿದ್ದೀನಿ. ಚಟ್ನಿಗೆ ಯಾವಾಗಲೂ ಒಗ್ಗರಣೆ ಹಾಕಬೇಕು ಅಂದರೆ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಕೆಲವೊಬ್ರು ಹಸಿ ಚಟ್ನಿ ಹಂಗೆ ತಿಂತಾರೆ, ಹಂಗೆ ಹಾಕೋಕ್ಕಿಂತ ಒಗ್ಗರಣೆ ಹಾಕಬೇಕು ಚಟ್ನಿಗೆ, ಅಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಕಾಯಿ ಚಟ್ನಿ ಮಾಡಿ ಅದಕ್ಕೆ ಒಗ್ಗರಣೆ ಹಾಕಿದ್ರೆ ಟೇಸ್ಟೇ ಚೆನ್ನಾಗಿರುತ್ತೆ. ದೋಸೆ, ಇಡ್ಲಿ, ಪಡ್ಡು ಯಾವ ಚಟ್ನಿಗಾದರೂ ಅಷ್ಟೇ.
61 after 62, 62 after 63, 63 after 64,
chutney ಅಂತೂ ರೆಡಿ ಆಯಿತು. ಯಾಕಂದರೆ ಕರೆಂಟ್ ಹೇಳೋಕ್ಕಾಗಲ್ಲ, ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ. ಸಾಂಬಾರಿಗೆ ಒಂದು ಹಾಕ್ಕೋಬೇಕು ಇವಾಗ.
67, 68 after 68, after 65, 69 after 60, 61 after 62, 62 after 63, after 64, 64 after 65, 65 after 66, 66 after 67,
ಅವನಿಗೆ ಎರಡು ಕೊಡು, ನೀನು ಉಳಿದಿದ್ದು ತಿನ್ನು.
ಅವನಿಗೆ ಎರಡು, ನಂಗೆ ಎರಡು.
ವಿಷ ಅಲ್ಲ ಅದು, ವಿಷ ತಿನ್ನಿಸ್ತಾ ಇಲ್ಲ ನಾನು ನಿಮಗೆ. ಐದು ಬಾದಾಮಿ ನೆನೆ ಹಾಕಿದ್ದೆ, ಎರಡು ಅವನಿಗೆ ಕೊಡು, ಮೂರು ನೀ ತಿನ್ನಂದೆ. ಮೂರು ನೀ ತಿನ್ಬೇಕಾ ನಾನು ಅಂತ. ಅದೇನು ವಿಷ ಅಲ್ಲ, ಮೂರು ತಿನ್ಬೇಕಾ ಅಂತ ಆಶ್ಚರ್ಯ ಅಕ್ಕ.
71
ಕೆಲವೊಬ್ರು ಮನೇಲಿ ತಿನ್ನಬೇಕು ಅಂದ್ರೂ ಸಿಗಲ್ಲ, ನಿಮ್ಗೆ ಸಿಗುತ್ತೆ ನೋಡ್ರಿ ಆರಾಮಾಗಿ.
72, 72 73 after 74, 74 after 75, 75 after 76, 76 after 77, 78 after 78, 87 after 88.
ಅದಕ್ಕೆ ಆಡ್ತೀನಿ ಹಿಂಗೆ. Friends, idli ಸಾಂಬಾರಿಗೆ ಹೆಂಗೆ ಮಾಡಬೇಕು ಅಂದರೆ, ಟೊಮೆಟೊ, ತೊಗರಿಬೇಳೆನ ಒಂದು ನಾಲ್ಕೈದು ಟೊಮೆಟೊ ಕುದಿಸ್ಕೋಬೇಕು ಮತ್ತು ಸ್ವಲ್ಪ ತೊಗರಿಬೇಳೆ ಹಾಕ್ಕೋಬೇಕು. ಇದನ್ನು ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡಬೇಕು, ಅಂದರೆ ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರು ಅದೇ ಥರನೇ ಮಾಡ್ತಾರೆ, ಅಂದರೆ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟೆ ಮಾಡೋದು. ನಾನು ಇತ್ತೀಚೆಗೆ ಹಂಗೆ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬಲ್ಲೇ ನೋಡಿದ್ದು ಇಡ್ಲಿ ಹೆಂಗೆ ಸಾಂಬಾರು ಮಾಡಬೇಕು ಅಂತ ಸರ್ಚ್ ಮಾಡಿದಾಗ, ಹೋಟೆಲ್ ಸ್ಟೈಲಲ್ಲಿ ಸಾಂಬಾರು ಅಂತ ಸರ್ಚ್ ಮಾಡಿದಾಗ ಇದೇ ಬಂದಿದ್ದು. ನಾನು ಒಂದು ಸಲ ಟ್ರೈ ಮಾಡಿದ್ದೆ, ಅವತ್ತಿಂದ ನಮ್ಮ ಮನೇಲಿ ಇದೇ ಥರ ಸಾಂಬಾರೇ ಮಾಡೋದು. ಬೇಕು ಅಂದರೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಈರುಳ್ಳಿನೂ ಹಾಕ್ಕೋಬೋದು ಬೇಕಂದರೆ ಈರುಳ್ಳಿ ತಿನ್ನೋರು. ಒಂದು 5 ಟೊಮ್ಯಾಟೊ ಮತ್ತು ಒಂದು ಸ್ವಲ್ಪ ತೊಗರಿಬೇಳೆ ಇಷ್ಟೇ ಸಾಕಾಗುತ್ತೆ. ಎಷ್ಟು ಗಟ್ಟಿ ಬರುತ್ತೆ ಸಾಂಬಾರು ಅಂದರೆ ಇದು ನಾವು ಹೆಂಗೆ ಹೆಂಗೆ ಕುದಿಸ್ತೀವಿ ಸಾಂಬಾರು ಅಷ್ಟು ಗಟ್ಟಿ ಬರುತ್ತೆ. ಏನು
ಬೇಗ.
ನಾನು ಒಂಚೂರು ಖಾರದ ಪುಡಿ ತೆಗೆದುಕೊಡ್ಬಾ ಇಲ್ಲ ಅಲ್ಲಿ ಡಬ್ಬಿ ಮೇಲೆ. ಕರೆಂಟ್ ಹೋಗುತ್ತೆ ಅಂತ ಹೇಳಿ ಬೇಗ ಬೇಗ ಮಿಕ್ಸಿಗೆ ಹಾಕೊಂಡ್ಬಿಟ್ಟೆ ನೋಡಿ. ಸಾಂಬಾರಿಂದ ಆಯಿತು, ಚಟ್ನಿದು ಆಯಿತು. ಸಾಂಬಾರು ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕಿತ್ತು ಅಂತ ಈಗ ಅನಿಸ್ತೈತೆ, ಯಾಕಂದರೆ ಫುಲ್ ಗಟ್ಟಿ ಐತೆ ಸಾಂಬಾರು. ಇವತ್ತು ಕೆಲಸ ಬೇರೆ ಜಾಸ್ತಿ ಇದೆ, ರೇಷನ್ ತೆಗೆದು ಹಾಕಬೇಕು. ರೇಷನ್ ತೆಗೆದು ತಮ್ಮಂದು ಆಲೇ ಒಂದು ವಾರದ ಮೇಲೆ ಆಯಿತು, ಹಾಗೆ ಇದೆ. ಮತ್ತು ಡಬ್ಬಿಗಳು ತಿಕ್ಕಬೇಕು ಅಂತ ನಾನು ಹಾಗೆ ಬಿಟ್ಟಿದ್ದೆ. ಕೆಲವೊಂದು ರೇಷನ್ಗಳು ಖಾಲಿ ಆಗಿದ್ದಾವೆ ಇಲ್ಲೆಲ್ಲ ಇಟ್ಟಿದ್ದು, ಅದೆಲ್ಲ ತೊಳಿಬೇಕು ಇವತ್ತು. ತೊಳೆದು ರೇಷನ್ ಎಲ್ಲ ತೆಗೆದು ಹಾಕಬೇಕು. ಮತ್ತು ಮಾರ್ಕೆಟ್ ಮಾಡ್ಕೊಂಬಂದಾರೆ ನಮ್ಮ ಮನೆಯವ್ರು ಇವತ್ತು. ಸೊಪ್ಪು ಅದೆಲ್ಲ ಇದೆ, ತರಕಾರಿ ಸೊಪ್ಪು ಅದನ್ನೆಲ್ಲ ತೆಗಿಬೇಕು. ಮತ್ತು ಇವತ್ತು ಸ್ಕೂಲಲ್ಲಿ ಮೀಟಿಂಗ್ ಇದೆ, ಮೀಟಿಂಗ್ ಬೇರೆ ಹೋಗಬೇಕು. ವಸಿಷ್ಠನ್ ಸ್ಕೂಲಲ್ಲಿ ಮೀಟಿಂಗ್ ಇರೋದು. ಅದಾದಮೇಲೆ ಬಟ್ಟೆ ಇದೆ, ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದಾದ್ಮೇಲೆ ಮತ್ತೆ ಐರನ್ ಮಾಡಬೇಕು. ಭಾಳ ಸುಮಾರು ಕೆಲಸ ಐತೆ. ಫ್ರೆಂಡ್ಸ್, ಟೈಮ್ ಬಂದು 8:45, 8:45 ಆತು. ಈಗ ಇನ್ನೊಂದು ಇಡ್ಲಿ ತೆಗೆದ್ಬಿಟ್ಟು ಇನ್ನೊಂದು ನೋಡಿ, ಒಂಚೂರು ಅಂಟ್ಕೊಳಲ್ಲ ಈ ಥರ ತೆಗೆದ್ರೆ. ಅಂದರೆ ನಾವು ಇಡ್ಲಿನ ಆಫ್ ಮಾಡಿದ ತಕ್ಷಣವೇ ಇಡ್ಲಿ ತೆಗಿಯೋಕೆ ಹೋಗ್ಬಾರ್ದು, ಒಂದು 5 ನಿಮಿಷ ಬಿಡಬೇಕು ಅದು ನನಗೆ. ಇಲ್ಲಾಂದರೆ ಇದು ಇಡ್ಲಿ ಎಲ್ಲ ಏನಾಗುತ್ತೆ, ಇದಕ್ಕೆಲ್ಲ ಅಂಟ್ಕೊಂಡ್ಬಿಡುತ್ತೆ ಪ್ಲೇಟಲ್ಲಿ. ಇದಕ್ಕೆ ನೋಡಿ ಒಂಚೂರು ಅಂಟ್ಕೊಂಡಿಲ್ಲ. ಬಿಸಿ ಬಿಸಿ ಇದ್ದಾಗ ಅದು ಬಿಡಲ್ಲ, ಒಂದು 5 ನಿಮಿಷ ಆದರೂ ಇಲ್ಲ ಒಂದು 2 ನಿಮಿಷನಾದರೂ ಓಪನ್ ಮಾಡಿ ಬಿಡಬೇಕು, ಅಂದ್ರೆ ಅದು ಬಿಟ್ಕೊಡುತ್ತೆ. ಇಲ್ಲ ಅಂದರೆ ಫುಲ್ಲು ಇದಕ್ಕೆ ಪ್ಲೇಟ್ಗೆಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ. ನಾನು ಹಿಂಗೆ ಚಾಕುಲೆ ಬಿಡಿಸೋದು, ಚಾಕುಲೆ ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ. ಒಂದೇ ಸಲ ಹಿಂಗೆ ಹಾಕಿ ಹಿಂಗೆ ತಿರುಗಿಸ್ಬಿಟ್ರೆ ಇಡ್ಲಿ ಕ್ಲೀನಾಗಿ ಎದ್ದೇಳುತ್ತೆ.
ಇಡ್ಲಿಗೆ ಒಂದು ಒಲೆ ಮೇಲೆ ಇಡ್ಲಿಗೆ ಇಟ್ಟುಬಿಟ್ಟಿರ್ತೀನಿ. ಅದಾದಂಗೆಲ್ಲ ತೆಗೆದು ತೆಗೆದು ಹಾಕ್ಕೋಬೋದು. ಒಂದು ಒಲೆ ಮೇಲೆ ಮೇಲಡುಗೆ ಮಾಡ್ತಾ ಇರ್ತೀನಿ. ಈಗ ಏನಾಗುತ್ತೆ, ತಿನ್ನೋವಾಗ ಬೇಗ ಕೆಲವೊಬ್ರು ಫಾಸ್ಟ್ ತಿಂತಾರೆ, ಕೆಲವೊಬ್ರು ಸ್ಲೋ ತಿಂತಾರೆ. ಫಾಸ್ಟಾಗಿ ತಿಂದವರು ಮತ್ತೆ ಒಂದು ನಿಮಿಷ ತಡೀರಿ ತಡೀರಿ ಅನ್ನೋದಕ್ಕೆ ಬೇಡವೇ ಬೇಡ ಅತ್ಲಾಗೆ ಅಂಥೇಳಿ ಒಂದು ಈ ಥರ ರೆಡಿ ಮಾಡಿ ಇನ್ನೊಂದು ಈ ಪಾತ್ರೆಯಲ್ಲೇ ಇಟ್ಟಿರ್ತೀನಿ. ಇದು ಖಾಲಿ ಆದ ತಕ್ಷಣ ಅದನ್ನು ತೆಗೆದು ಹಾಕಕ್ಕೆ ಬರುತ್ತೆ ಅಂಥೇಳಿ. ಈ ಕಡೆ ಸಾಂಬಾರನ್ನು ರೆಡಿ ಆಯಿತು ಇವಾಗ. ಈಗ ಎರಡನೇ ಟ್ರಿಪ್ ಇಡ್ಲಿಗೆ ಇಡ್ತಾಯಿದ್ದೆ ನಾನು. ಇಲ್ಲಿ ಇಡ್ಲಿಗೆ ಸಾಂಬಾರು ರೆಡಿಯಾಗಿದೆ. ಇದರಲ್ಲೇ ಬೇಳೆ ಟೊಮ್ಯಾಟೊ ಇದನ್ನು ಬೇಯಿಸ್ಬಿಟ್ಟು ಕ್ಲೀನಾಗಿ ನೈಸಾಗಿ ಪೇಸ್ಟ್ ಮಾಡಿ ಮಿಕ್ಸಿಗೆ ಹಾಕಿ ಸಾಂಬಾರು ಮಾಡಿರೋದು. ಈ ಥರನೇ ಇರುತ್ತೆ ಇಡ್ಲಿ ಸಾಂಬಾರು. ಇದು ಇನ್ನೂ ಗಟ್ಟಿಯಾಗುತ್ತೆ ಇವಾಗ. ಅಲ್ಲಿ ಇಡ್ಲಿ ಹಿಟ್ಟಿದೆ ಇನ್ನು. ಇಲ್ಲಿ ನೋಡ್ತಿರ್ಬೋದು ಚಟ್ನಿ ಕೂಡ ರೆಡಿಯಾಗಿದೆ. ಹಾಗೆ ಈ ಕಡೆ ಇಡ್ಲಿ ಕೂಡ ರೆಡಿ ಆಯಿತು. ಸೊಪ್ಪುಗಳೆಲ್ಲ ತಂದವ್ರೆ, ಇದನ್ನೆಲ್ಲ ಸೊಪ್ಪು ಸೋಸ್ಕೊಂಡು ಎರಡು ತಂದಿರಲ್ಲ ಕರಿಬೇವು ಒಂದೇ ಹೇಳಿದ್ದು ನಾನು,
ಹೇಳಿಲ್ವ ಹರೀಶ್ ಹರೀಶ್
ಕರಿಬೇವು ಒಂದೇ ತರಬೇಕಿತ್ತು. ಇವೆಲ್ಲ ಮಾರ್ಕೆಟಿಂದ ತೆಗಿಬೇಕು. ಕರಿಬೇವನು ಮಾರ್ತಾರ ಅವರು.
ಪಕ್ಕದವ್ರ ಕಡೆ ತಗೊಂಡ.
ಹ್ಞೂ
ಅವ್ರ ಫ್ರೆಂಡ್ ಇದ್ದ ಇನ್ನೊಬ್ಬರಂತೆ.
ಹ್ಞೂ ಇದು ಯಾಕೆ ಇಷ್ಟೊಂದು ತಂದಿರಿ?
100 ರೂಪಾಯಿ.
ಅಕ್ಕ, ಇವತ್ತಿಂದ ನೀನೇ ಮಾಡ್ಬೇಕು ಇದನ್ನ.
ಯಾರೀಗ ಡ್ರ್ಯಾಗನ್ ಫ್ರೂಟು ತೊಗೊಂಬಂದಾರ, 100 ರೂಪಾಯಿ ಕೆಜಿ ಅಂತೆ ನೋಡಿ.
ಪಪ್ಪ ಏನ್ ತರ್ತಾರ ಅದನ್ನೇ ತಗೊಂಡೋಗ್ ನಾನು.
ಹ್ಞೂ
ಇಲ್ಲೇ ಕುತ್ಕೊಳ್ಳ.
ಮಾಡಲ. ಹ್ಞೂ
ನಾಳೆಯಿಂದ ನಾನು ಊಟ ತಿನ್ನಲ್ಲ, ನಾಳೆಯಿಂದ ಸ್ಕೂಲ್ ಬರ್ತೀನಲ್ಲ.
ನಾಳೆಯಿಂದ ಉಪವಾಸ.
ಎಸ್.
ಉಪವಾಸ ಇರ್ತಿ?
ಹ್ಮ್.
ಇರು. ನೀನು ನಿಮ್ಮ ಪಪ್ಪ ಒಂದರಲ್ಲೇನಾ?
ಹ್ಮ್.
ಸ್ಪೂನ್ ಬೇಕು. ಅಮ್ಮ
ಅಮ್ಮ, ಮತ್ತೆ ನಾವು ಪಪ್ಪ ನಾನು ಹಸಿರಿಂದ ಕರ್ಕೊಂಡು ಬರ್ತಾರಲ್ಲ.
ಈ ಕಡೆ ಬಾಗ.
ನೀನು ಹಂಗಿಂದ ಒಂದು ಪಪ್ಪ ನಾನು ಬರ್ತೀನಿ
ಏಯ್ ಸೀದಾ ಕುತ್ಕೊಳ್ಳೋ, ಸೀದಾ ಕುತ್ಕೋ ವಸಿಷ್ಠ. ಕುತ್ಕೊಳ್ಳಲ್ವಾ?
ಸರಿ ಆಗ್ತದೆ.
ಹಾಂ, ಚಳಿನಾ? ಚಳಿ ಆಗ್ತಿದೆಯಾ
ಜಾಸ್ತಿ ನಕ್ಕೊಂಡು ಹೋಗ್ತೀನಿ.
ಜಾಸ್ತಿ? ಎಲ್ಲರೂ ಇವಾಗ ತಿಂಡಿ ತಿನ್ಕೊಂಡ್ರು. ಈಗ ಅವ್ರಿಗೆ ಬಾಕ್ಸಿಗೆ ರೆಡಿ ಮಾಡಿ ಕೊಡಬೇಕು ನೋಡಿ ಫ್ರೆಂಡ್ಸ್. ನಾ ಕೊಡ್ತೀನಿ, ಕೈ ಬಿಟ್ಟು ನಡಿ ಹೊರಗೆ ವಸಿಷ್ಠ ಒಂದು ನಿಮಿಷ.
ಮಮ್ಮಿ, ಇಲ್ಲಿ ನೋಡು.
ಹ್ಞೂ
ಇಲ್ಲಿ ಇದನ್ನ ತಗೊಲ್ಲ, ಇದನ್ನ ತಗೊಲ್ಲ, ಇದನ್ನ ತಗೊಲ್ಲ.
ಇದನ್ನ ತೊಗೊಂಡು. ಫ್ರೆಂಡ್ಸ್, ಸ್ಕೂಲಲ್ಲಿ ಸಾಂಬಾರು, ಸ್ಕೂಲಿಗೆ ಸಾಂಬಾರು ತೊಗೊಂಡು ಹೋಗ್ತಿಲ್ಲ, ಸಾಂಬಾರು ಚೆಲ್ಲೋಗುತ್ತೆ ಬ್ಯಾಗಲ್ಲಿ ಅಂಥೇಳಿ ಚಟ್ನಿ ಇಡ್ಲಿ ಅಷ್ಟೇ ತೊಗೊಂಡು ಹೋಗ್ತಾರೆ. ಮನೇಲಿ ಅಷ್ಟೇ ತಿಂದರು. ತೊಗೊಳಪ್ಪ, ಇದು ನಿಂದು, ನೀಟಾಗಿ ಇಟ್ಕೋಬೇಕು.
ಸ್ಟಿಕ್ಕರ್ ಇತ್ತಲ್ಲ ಎಲ್ಲಿ?
ತಗೋಗ ನಿಂದು. ವಾಟರ್ ಬಾಟ್ಲ.
ಓ, ತುಂಬಿಸೈತೆ.
ಹ್ಞೂ, ಇಟ್ಕೋರಿ ಬೇಗ ಬೇಗ.
ಪ್ರೇಯರ್ ಮಾಡಿಸ್ತಾರೆ ನಮ್ಮ ಸ್ಕೂಲಲ್ಲಿ.
ತಗೋ.
ಮತ್ತೆ
ತಲೆ ಬಾಸ್ತೀನಿ ಬಾ, ಜಲ್ದಿ ಇಟ್ಟು.
ಮಮ್ಮಿ, ನಾಕಿನ.
ಅಲ್ಲೇ ಇದೆಯಲ್ಲ ನ್ಯಾಪ್ಕಿನ್.
ಫಸ್ಟ್ ಬಾಕ್ಸ್ ಇಟ್ಕೋಬೇಕು, ಆಮೇಲೆ.
ಹಾಂ, ಫಸ್ಟು ಲಂಚ್ ಬಾಕ್ಸ್. ಬಿಡು ಬಿಡು, ಅವನೇ ಇಟ್ಕೋತಾನಂತೆ. ಫಸ್ಟು ಏಯ್, ಬಾಕ್ಸ್ ಇಟ್ಕೋ.
ಬಾಕ್ಸ?
ಹ್ಞೂ, ಇಟ್ಕೋ, ಬಾಕ್ಸ್ ಇಟ್ಕೊಳ್ಳೋ, ಮಡ್ಚಿ ಕೊಡ್ತಾಳೆ.
ಇಲ್ಲ ಇಡು.
ಫಸ್ಟು ಬಾಕ್ಸು. ಬುಕ್ಸ್ ಎಲ್ಲ ಇದಾವೆ ನೋಡ್ಕೊ. ಬುಕ್ಸ್ ಎಲ್ಲ ಇದಾವಾ? ರೀಡಿಂಗ್ ಬುಕ್ಕು.
ಯಾವುದು?
ಹೋಮ್ವರ್ಕ್ ಎಲ್ಲ ನೀಟಾಗಿ ತೆಗೆದು, ಹಾಂ, ಇಟ್ಕೊ.
ಹ್ಞೂ.
ಮೀಟಿಂಗ್ ಇದೆ ಇವತ್ತು, ಬರ್ತೀನಿ ಮಧ್ಯಾಹ್ನ.
ಇವತ್ತು?
ಮಧ್ಯಾಹ್ನ ಇವತ್ತು.
ನೀನು ಕರ್ಚಿಫ್ ಇಲ್ಲ ಒಳಗೆ.
ಅಲ್ಲಿದಾವ ನೋಡಿ, ಒಗ್ದಾಕಿದ್ರಲ್ಲಿ. ಬ್ಯಾಗ್ ಹಾಕೋ. ಬಾಯಿ ಒರೆಸ್ಕೊಂಡು ನೀರು ಕುಡ್ದು ತಿಂಡಿ ತಿಂದಮೇಲೆ
ಹ್ಞೂ.
ಮತ್ತು ಹಾಗೆ ಹೊರಟು ಬಿಡೋದಾ? ಪಿಂಕ್ ಕಲರ್ದಿತ್ತಲ್ಲ, ಅಲ್ಲೇ ಕಾಣಿಸ್ತೈತೆ ನನ್ನ ಕಣ್ಣಿಗೆ.
ಕಣ್ಣೆ ಕಾಣಲ್ಲ ಮತ್ತೆ.
ಕುತ್ಕೋ, ಎಣ್ಣೆ ತಂಬೋಗು. ನೀಟಾಗಿ ಮಡ್ಚ್ಕೊಡ್ಲೇನವ? ಹೆಂಗೆ ಮಡ್ಚ್ಕೊಂಡು?
ಜರ್ಕಿನ್ ಹಾಕೊಂಡು ಹೋಗ್ತೀನಿ.
ಚಳಿ ಬಿಸಿಲು ಬಿದ್ದೈತಲ್ಲ. ಜರ್ಕಿನ್ ಹಾಕೊಂಡೋದ್ರೆ ಮೇಲಿನ ಇದನ್ನು ಕಳೆದ್ಬಿಡು. ಶರ್ಟ್ ಕಳೆದು ಜರ್ಕಿನ್ ಹಾಕೊಂಡು ಹೋಗು. ಕಳಿತೀಯ ಶರ್ಟ್?
ಹ್ಞೂ, ಅದು ಜಿಪ್ ಐತಲ್ಲ, ಅದನ್ನ ಹಾಕೊಂತೀನಿ.
ಅದೇ, ಇದನ್ನ ಶರ್ಟ್ ಕಳೆದ್ಬಿಟ್ಟು ಹಾಕೊಂಡು ಹೋಗು.
ತೆಗಿತೀಯಾ?
ತೆಗೆದು ಜರ್ಕಿನ್ ಹಾಕೋ, ಹೋಗಿ ತಂಬೋ ಜರ್ಕಿನ್.
ಬ್ಲೂ ಕಲರ್ದ.
ಹ್ಞೂ.
ಕೊಡು, ನಾನು ಹಾಕೊಂತೀನಿ. ಅಮ್ಮ, ಶರ್ಟ್ನ ಎಲ್ಲ ಹಾಕೊಂತೀನಿ.
ಇದ್ರ ಮೇಲೆ ಶರ್ಟ್ ಹಾಕೊಂಡು ಹೋಗ್ತೀಯ? ಹಾಂ?
ಹ್ಞೂ.
ಯಾಕೋ ತಲೆ ಕೆಟ್ಟೈತಾ? ಇದ್ರ ಮೇಲೆ ಶರ್ಟ್ ಹಾಕೊಂಡು ಹೋಗ್ತಾರಂತೆ. ನಡಿ, ಬ್ಯಾಗ್ ತಗೋ.
ನಾನು ಸ್ಕೂಲ್ ಹೋಗುವಾಗ ಬಿಚ್ಚಿದ್ದೀನಿ.
ಹ್ಞೂ.
ಏನು?
ವಿಡಿಯೋ ಬಂದ್ ಮಾಡು. ಬಾಯ್.
ಬಾಯ್.
ಫ್ರೆಂಡ್ಸ್, ಗಾನೊಂದು ಬಸ್ ಬಂತು, ಸ್ಕೂಲ್ ಬಸ್ಸು. ಹೋದ್ಲು. ವಸಿಷ್ಠನ ಅವರಪ್ಪನೇ ಬಿಡ್ತೀನಿ ಅಂತ ಕರ್ಕೊಂಡು ಹೋದರು. ಈಗ ನಾನು ತಿಂಡಿ ತಿನ್ನಬೇಕು. ತಿಂಡಿ ತಿಂದು ಮನೇಲಿ ಬೇಕಾದಷ್ಟು ಮಿಕ್ಕಿರೋ ಕೆಲಸ ಇದೆ, ಕೆಲಸ ಬೇರೆ ಮಾಡ್ಕೋಬೇಕು. ಯಾಕೆಂದರೆ ರಾತ್ರಿ ಒಂದು ರೌಂಡ್ ಪಾತ್ರೆ ತೊಳೆದಿಟ್ಟಿರ್ತೀನಿ, ಬೆಳಗ್ಗೆ ಬೇಗ ತಿಂಡಿ ಕೆಲಸ ಆಗುತ್ತಂಥೇಳಿ. ಈಗ ಮತ್ತೆ ಒಂದು ರಾಶಿ ಪಾತ್ರೆ ಆಗಿರುತ್ತೆ. ಎಲ್ಲ ತಿಂಡಿ ತಿಂದಾದಮೇಲೆ ಬಟ್ಟೆ ವಾಶ್ ಮಾಡಬೇಕು, ಮಾರ್ಕೆಟ್ ತೆಗಿಬೇಕು, ರೇಷನ್ ತೆಗಿಬೇಕು. ಕೆಲವೊಂದು ರೇಷನ್ ಡಬ್ಬಗಳು ಖಾಲಿ ಆಗಿದ್ವೆಲ್ಲ ತೊಳೆದಿಟ್ಕೋಬೇಕು. ಸುಮಾರು ಕೆಲಸ ಇದೆ. ಈಗ ಕೆಲವೊಬ್ಬರು ಹೇಳ್ತಿರ್ತಾರೆ, ನಿಮ್ಮ ವೈಫ್ ಏನು ಮಾಡ್ತಾರೆ ಅಂದಾಗ, ಇಲ್ಲ ಮನೇಲಿರ್ತಾರೆ ಆರಾಮಾಗಿ ಅಂತ ಹೇಳ್ತಿರ್ತಾರಲ್ಲ, ಅವ್ರಿಗೆ ಇದೆಲ್ಲ ಇಷ್ಟೆಲ್ಲ ಮನೇಲಿ ಕೆಲಸ ಇರುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ ಹೇಳಿ ಅಲ್ವಾ? ಫ್ರೆಂಡ್ಸ್, ಮಕ್ಕಳನ್ನ ರೆಡಿ ಮಾಡಿ, ಅವ್ರ ಬಾಕ್ಸ್ ರೆಡಿ ಮಾಡಿ, ಅವ್ರಿಗೆ ತಿಂಡಿ ರೆಡಿ ಮಾಡಿ ಕಳ್ಸೋ ಅಷ್ಟರಲ್ಲಿ ಸಾಕಾಗತ್ತೆ. ಇದು ಆದಮೇಲೆ ಅವರು ಹೋದ್ಮೇಲೆ ಮತ್ತೆ ಮನೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಧ್ಯಾಹ್ನ ಅಡುಗೆ ಟೈಮ್ ಆಗಿಬಿಡುತ್ತೆ. ಮತ್ತು ಅಡುಗೆ ಮಾಡಿ ಊಟ ಮಾಡಿ ಮತ್ತೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಸ್ಕೂಲಿಂದ ಮಕ್ಕಳು ಬಂದೇ ಬಿಟ್ಟಿರ್ತಾರೆ. ಮತ್ತು ಅವ್ರದ್ದು ಇರೋದು ಬರೋದು ಮಾಡಿ ಮತ್ತೆ ಸಂಜೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಸಂಜೆ ಕೆಲಸ ಮುಗಿಸ್ಕೊಂಡು ಇನ್ನೇನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ರಾತ್ರಿ ಅಡುಗೆ ಕೆಲಸ ಟೈಮ್ ಆಗಿಬಿಡುತ್ತೆ. ಮತ್ತು ರಾತ್ರಿ ಅಡುಗೆ ಮಾಡೋದು, ರಾತ್ರಿ ಅಡುಗೆ ಆದಮೇಲೆ ಅವ್ರಿಗೆಲ್ಲ ಊಟಕ್ಕೆ ಬಡಿಸಿ ಅವ್ರು ಊಟ ಮಾಡಿದ ಮೇಲೆ ನಾವು ಎಲ್ಲ ಊಟ ಮಾಡಿ ಮತ್ತೆ ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ತೊಳೆಯೋ ಅಷ್ಟರಲ್ಲಿ ಮಲಗೋ ಟೈಮ್ ಆಗಿಬಿಡುತ್ತೆ. ಮತ್ತೆ ಮಲಗಿ ಮತ್ತೆ ಬೆಳಗ್ಗೆ ಬೇಗ ಎದ್ದೆ ಮತ್ತೆ ರಾತ್ರಿ ಎಲ್ಲ ಥಿಂಕ್ ಮಾಡೋದು, ಓವರ್ ಥಿಂಕು. ನಾಳೆ ತಿಂಡಿ ಏನು ಮಾಡಲಿ, ನಿನ್ನೆ ಇದು ಮಾಡಿತ್ತು ಅದು ಮಾಡಿದ್ರೆ ಈಗ ಬೆಳಗ್ಗೆ ತಿಂಡಿ ಒಂದು ಮಾಡಿದ್ರೆ ಬಾಕ್ಸಿಗೆ ಏನು ಮಾಡಾಕೋದು, ಬರೀ ರಾತ್ರಿ ಎಲ್ಲ ಇದರಲ್ಲೇ ಯೋಚನೆ ಮಾಡಿ ಮಾಡಿ ಲೇಟಾಗಿ ಮಲಗೋದು. ಮತ್ತು ಬೆಳಗ್ಗೆ ಬೇಗನೆ ಎದ್ದೇಳೋದು, ಯಾಕಂದರೆ ರಾತ್ರಿ ಒಂದು ಪ್ರಿಪೇರ್ ಆಗಿರ್ತೀವಲ್ಲ ತಿಂಡಿಗೆ ಏನು ಮಾಡಬೇಕು ಅಂಥೇಳಿ. ಮತ್ತು ಬೆಳಗ್ಗೆ ಬೇಗ ಎದ್ದು ಮತ್ತೆ ರೆಡಿ ಮಾಡೋದು. ಹೆಣ್ಮಕ್ಳದ್ದು ಡೈಲಿ ಇದೇ ರೂಟೀನ್ ಇರುತ್ತೆ ನೋಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳದ್ದು ಹೀಗೆ ಇರುತ್ತೆ. ಕೆಲವೊಂದು ಹೆಣ್ಮಕ್ಳು ಕೆಲಸ ಮಾಡೋರು ಹೊರಗೆ ಹೋಗೋರು ಇರ್ತಾರಲ್ಲ, ಅವ್ರು ಲಕ್ಕಿ ಅಂತಲೇ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಚೆನ್ನಾಗಿ ಓದಿದ್ರೆ ಮಾತ್ರ ಇದೆಲ್ಲ ತಪ್ಪುತ್ತೆ. ಓದಿಲ್ಲ ಅಂದರೆ 3 ಹೊತ್ತು 4 ಹೊತ್ತು ಹಿಂಗೆ ಅಡುಗೆ ಮನೇಲೇ ಟೈಮ್ ಪಾಸ್ ಮಾಡಬೇಕಾಗತ್ತೆ ನಮ್ಮಂಥವ್ರು. ಬನ್ನಿ ಇವಾಗ ತಿಂಡಿ ತಿನ್ನೋಣಂತೆ ಎಲ್ಲ. ಗೊತ್ತಿಲ್ಲ, ಟೈಮು ಆಗಲೇ 9:30 ಆಯಿತು. ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡೋದು. ಮತ್ತು ಮಧ್ಯಾಹ್ನ ಮೀಟಿಂಗ್ ಬೇರೆ ಹೋಗಬೇಕು, ನಮ್ಮ ಅಸಿಸ್ಟೆಂಟ್ ಸ್ಕೂಲ್ ಮೀಟಿಂಗ್ ಐತೆ, ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಕರೆದವ್ರೆ. ಹೋಗೋ ಅಷ್ಟರಲ್ಲಿ ನಾನೇನು ಮಾಡಿ ಹೋಗಬೇಕು, ಅಡುಗೆ ಮಾಡಬೇಕು, ಬಟ್ಟೆ ಒಗೆದಾಕಬೇಕು. ಯಾಕಂದರೆ ಮಳೆ ಯಾವಾಗ ಬರುತ್ತೆ ಹೇಳೋಕ್ಕೂ ಆಗಲ್ಲ. ಈಗ ಬಟ್ಟೆ ಒಗೆದಾಕಬೇಕು, ಅಡುಗೆ ಮಾಡಬೇಕು. ಫ್ರೆಂಡ್ಸ್, ನಾನು ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿ ಎದ್ದಾದಮೇಲೆ ಈಗ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಫೋನ್ ನೋಡ್ತಾ ಅಲ್ಲೇ ಕೂತ್ಕೊಂಡಿದ್ದೆ, ನಿದ್ದೆ ಬಂದುಬಿಡ್ತು. ಒಂದು ಅರ್ಧ ತಾಸು ಮಲಗಿ ಎದ್ದು ಬಂದಿದ್ದೀನಿ ಇವಾಗ.
ಇನ್ನು ಮಿಕ್ಕಿರೋ ಕೆಲಸ ಎಲ್ಲ ಮಾಡ್ಕೋಬೇಕು. ಅಂದರೆ ಏನು ಅಂದರೆ, ಇಡ್ಲಿಗೆ ಸಾಂಬಾರು ಮಾಡಿದ್ನಲ್ಲ, ಸಾಂಬಾರಿದೆ, ಒಂದು ಸ್ವಲ್ಪ ಅನ್ನ ಮಾಡ್ತೀನಿ. ಅನ್ನ ಮಾಡಿಬಿಟ್ಟು ಪಾತ್ರೆ ತೊಳೆದು ಹಾಕ್ತೀನಿ ಫಸ್ಟು. ನಿನ್ನೆ ತೊಳೆದಿರೋ ಪಾತ್ರೆ ಹಾಗೆ ಇದೆ, ಅದನ್ನೆಲ್ಲ ಜೋಡಿಸ್ಕೊತೀನಿ ಫಸ್ಟು. ತೊಂಡೆಕಾಯಿ ಮತ್ತು ಬೆಂಡೆಕಾಯಿ ಎರಡು ತರಕಾರಿ ತಂದಾರೆ, ಮತ್ತು ಒಂದು ಆಲೂಗಡ್ಡೆ, ಫ್ರೂಟ್ಸ್ ತಂದಿದ್ದಾರೆ. ಜಾಸ್ತಿ ಏನಿಲ್ಲ, ಒಂದು ಎರಡು ತರಕಾರಿ ಅಂದರೆ ನಮಗೆ ಒಂದು 4 ದಿನ ಆಗುತ್ತೆ. ಮತ್ತು ಒಂದು 4 ದಿನ ಬಿಟ್ಟು ಮತ್ತೆ ಮಾರ್ಕೆಟ್ಗೆ ಹೋಗ್ತಾರೆ. ಇದರಲ್ಲಿ ಟೊಮ್ಯಾಟೊ ಇದೆ. ಸಂಜೆ ಆದರೆ ಇದು ಮುಲಂಗಿ ಸೊಪ್ಪಿರುತ್ತಲ್ಲ, ಇದರಲ್ಲಿ ಪಚ್ಚಡಿ ಮಾಡಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ಪಚ್ಚಡಿ ಚೆನ್ನಾಗಿರುತ್ತೆ. ಒಂದು ಯಾವುದಾದ್ರೂ ತರಕಾರಿ ಪಲ್ಯ ಮಾಡಿದ್ರೆ ಸೊಪ್ಪು ಚೆನ್ನಾಗಿದೆ ಇದು, ಹಾಗಾಗಿ ಮೂಲಂಗಿ ಸೊಪ್ಪು ತಂದಿದ್ದಾರೆ. 2 ಕರಿಬೇವು, 2 ಕೊತ್ತಂಬರಿ. ನಾನಿವಾಗ ಈ ಸೊಪ್ಪೆಲ್ಲ ಏನು ಸೋಸಂಗಿಲ್ಲ ಫ್ರೆಂಡ್ಸ್. ರಾತ್ರಿ ಫ್ರೀ ಇರ್ತೀವಿ ಅಂದರೆ ಈಗ ಅಡುಗೆ ಮಾಡ್ಬೇಕಾದ್ರೆ ಅಥವಾ ನಾನು ಈ ಸೊಪ್ಪನ್ನ ಸೋಸೋದೇ ರಾತ್ರಿ ಟೈಮಲ್ಲಿ. ರಾತ್ರಿ ಅಂದರೆ ಹೋಮ್ವರ್ಕ್ ಮಾಡಿಸ್ತಾ ಕೂತ್ಕೊಂಡಿರ್ತೀನಲ್ಲ, ಆವಾಗ ಸೋಸ್ತೀನಿ. ಇಲ್ಲ ಅಂದರೆ TV ನೋಡ್ತಾ ಕೂತಿರ್ತೀನಲ್ಲ, ಆವಾಗ ನಾನು ಸೊಪ್ಪು ಸೋಸ್ತೀನಿ. ಈಗ ಸೋಸ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ನಾನು ಸೊಪ್ಪು ಯಾವಾಗಲೂ ರಾತ್ರಿನೇ ಸೋಸ್ಕೊಳ್ಳೋದು. ನಂತರ
ಡ್ರ್ಯಾಗನ್.
ಬನ್ನಿ ಫ್ರೆಂಡ್ಸ್, ಒಂದು ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡ್ತಾ ಇದ್ದೀನಿ.
ನಂಗೆ ಬೇಕಂತೂ.
ಇವರಿಗೆ ಬೇಕಂತೆ. ಹಾಗಾಗಿ ಎಷ್ಟು ಚಂದ ಐತೆ ನೋಡ್ರಿ ಕಲರ್. ಕಲರೇ ಅಷ್ಟು ಚೆನ್ನಾಗಿದೆ ಇದು. ಹೆಂಗಿದೆ ಅಮ್ಮ ಟೇಸ್ಟ್?
ಚೆನ್ನಾಗಿ.
ಫೋರ್ಕ್ ತಂಬಂದು ತಿನ್ನು, ಕೈ ಕಲರ್ ಆಗುತ್ತೆ ನೋಡಿ.
ಆಮೇಲೆ ತೊಳ್ಕೊಬೇಕು.
ಇದರಲ್ಲಿ ಒಂದು ವೈಟ್, ಇದು ಒಂದು ಬರುತ್ತೆ, ಒಂದು ವೈಟ್ ಕಲರ್ ಒಂದು ಬರುತ್ತೆ. ವೈಟ್ಗಿಂತ ಇದು ಟೇಸ್ಟ್ ಇರುತ್ತೆ ಇದು, ಈ ಕಲರಿಂಗ್. ಫ್ರೆಂಡ್ಸ್, ಸ್ಕೂಲಲ್ಲಿ ಮೀಟಿಂಗ್ ಇತ್ತು ಅಂತ ಹೇಳದ್ನಲ್ಲ, ಮೀಟಿಂಗ್ ಮುಗಿಸ್ಕೊಂಡು ಬಂದೆ. ಅಂದರೆ ಹೋಗಿದ್ದೆ 3:30, ನಂಗೆ ವೀಡಿಯೋ ಮಾಡೋಕ್ಕೆ ನೆನಪಾಗಿಲ್ಲ. ಫೋನ್ ಚಾರ್ಜ್ ಇಟ್ಟಿದ್ನಲ್ಲ, ಹಾಗೆ ಅರ್ಜೆಂಟಲ್ಲಿ ಹೋದೆ. 3:30 ಇತ್ತು ಮೀಟಿಂಗು, ಈಗ 4 ಗಂಟೆ ಆಯಿತು ಬಂದೆ. ಮಳೆ ಫುಲ್ಲು ಜೋರಾಗಿ ಬರ್ತಾಯಿದೆ. ನಮ್ಮ ವಸಿಷ್ಠನ ಅವ್ರ ಪಪ್ಪನ ಜೊತೆ ಬಿಟ್ಟೋಗಿದ್ದೆ, ಮಕ್ಕಳು ಅಲ್ಲವಿರಲ್ಲ ಮೀಟಿಂಗಲ್ಲಿ, ಅವ್ರನ್ನ ಅವರಪ್ಪನ ಜೊತೆ ಕಳಿಸಿದ್ದೆ. ನಾನೊಬ್ಬಳೇ ಹೋಗಿ ಈಗ ಬಂದೆ. ಮಳೆ ಅಂತೂ ಫುಲ್ ಜೋರಾಗಿ ಬರ್ತಾಯಿದೆ. ಬಟ್ಟೆ ಎಲ್ಲ ಒಗೆದು ಹಾಕಿ ಹೋಗಿದ್ದೆ, ಎಲ್ಲ ನೆಂದೋಯ್ತು ಅನಿಸುತ್ತೆ. ಇವತ್ತು ಬೆಳಗ್ಗೆಯಿಂದ ಇದಿಷ್ಟು ನನ್ನ ವ್ಲಾಗ್ ಆಗಿತ್ತು ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ.